ಅತ್ತೆ, ಅತ್ತೆ. ಅರೆ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಬನ್ನಿ ಬನ್ನಿ, ಕುತ್ಕೊ ಬನ್ನಿ. ಹೇಗಿದೆಯಾ ಸೌಮ್ಯ? ಚೆನ್ನಾಗಿದ್ದೀನಿ ಅತ್ತೆ. ಸರಿ, ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಬಸ್ಸಲ್ಲಿ ಬಂದು ಸುಸ್ತಾಗಿರ್ತೀಯ. ಇರಲಿ ಅತ್ತೆ, ಪರವಾಗಿಲ್ಲ, ನನಗೇನು ಸುಸ್ತು ಅನ್ನಿಸ್ತಾ ಇಲ್ಲ. ಅಯ್ಯೋ ಬೀಗ್ರೆ, ಬನ್ನಿ. ನಾನು ನೋಡಿ ಅವಳ ಹತ್ರ ಮಾತಾಡ್ತಾ ಮಾತಾಡ್ತಾ ಹಾಗೆ ನಿಲ್ಲಿಸ್ಬಿಟ್ಟಿದ್ದೀನಿ ನಿಮ್ಮನ್ನ. ಬನ್ನಿ ಎಲ್ಲರೂ ಕುತ್ಕೊ ಬನ್ನಿ. ಗಿರಿಜಾ ಅವರೇ, ಹೇಗಿದೆ ನಿಮ್ಮ ಕಾಲು ನೋವೆಲ್ಲ? ಈಗೆಲ್ಲ ಹುಷಾರಾಯ್ತಾ? ಹಾ ಬೀಗ್ರೆ, ಈಗೆಲ್ಲ ಹುಷಾರಾಗಿದ್ದೀನಿ. ನೀವು ಗಿರಿಜಾ ಅವ್ರ ಅಕ್ಕ ಲತಾ ಅಲ್ವಾ? ಹೌದು ಶಾಂತಕ್ಕ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಮದುವೆ ಟೈಮಲ್ಲಿ ನೋಡಿದಲ್ವಾ, ಗೊತ್ತಾಗ್ಲಿಲ್ಲ. ಇರ್ಲಿ ಬಿಡಿ. ಸರಿ, ನೀವೆಲ್ಲ ಕುತ್ಕೊಂಡಿರಿ, ನಾನು ಚಾ ಮಾಡ್ಕೊಂಡು ತರ್ತೀನಿ. ಇಲ್ಲೇ ಕುತ್ಕೊಳ್ಳಮ್ಮ, ಬಂದೆ. ಹ್ಞೂ ಪುಟ್ಟ. ಪಾಪ, ಮೊದಲನೇ ಸತಿ ಮನೆಗೆ ಬಂದಾರೆ, ಬರೀ ಚಾ ಕೊಟ್ರೆ ಹೆಂಗೆ ಸರಿ ಹೋಗೈತಿ? ನಾನು ಮೊನ್ನೆ ಅವಲಕ್ಕಿ ಮಾಡಿದ್ನಲ್ಲ, ಯಾವ ಡಬ್ಬಾಗ ಇಟ್ಟಿನಪ್ಪ? ಸ್ಟೋರ್ ರೂಮಾಗ ಎಲ್ಲಾರ ಇಟ್ನ ಹೆಂಗೆ? ಥ, ನೋಡ್ಕೊಂಬರ್ಬೇಕೀಗ. ಥ, ಹಾಳಾದು ದರಿದ್ರ ಈ ಮರುವು. ಈ ಮರುವಿನ ಕಾಲ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಏನು ಎಲ್ಲಿ ಇಡ್ತೀನಿ ಅನ್ನೋದೇ ನೆನಪಾಗಂಗಿಲ್ಲ ನನಗಂತೂ. ಅಯ್ಯಯ್ಯೋ, ಅವಲಕ್ಕಿ ಡಬ್ಬೆ ಹಂಗೆ ಓಪನ್ ಮಾಡಿಟ್ಟು ಬಿಟ್ಟಿನಲ್ಲ ನಾನು. ಬೆಳಗ್ಗೆ ಇವ್ರಿಗೆ ಹಾಕೊಟ್ಟು ಅವಸರದಾಗ ಹಂಗೆ ಇಟ್ಟು ಹೋಗ್ಬಿಟ್ಟೆ ನಾನು. ಥ, ಜಂಡ್ಗ ಗಿಂಡ್ಗ ಹೊಕ್ಕೊಂಡಿದ್ರೆ ಏನು ಮಾಡ್ಬೇಕಿತ್ತು ನಾನು? ಪುಣ್ಯಕ್ಕೆ ಜಂಡ್ಗ ಇಲ್ಲ, ಸರಿ ಹೋತು. ಇಲ್ಲ ಅಂದಿದ್ರೆ ಏನಿತ್ತು? ಅತ್ತೆ, ಅತ್ತೆ. ಬಂದವ, ಒಂದ್ ನಿಮಿಷ. ಇದೊಂದು ಏನಾರ ತಕ್ಕೋಬೇಕಂದ್ರೆ ಕೆಳಗೆ ಮಣಿ ಹಿಡ್ಕೋಬೇಕು, ನಿಂದಿರ್ಬೇಕು. ಏನ್ ನಾನು ಗಿಡ್ಡ ಕೈದಿನ, ಇದು ಉದ್ದ ಮಾಡ್ಸಾರೋ ಒಂದು ತಿಳಿಯಂಗಿಲ್ಲ. ಅಯ್ಯೋ, ಇಲ್ಲಿ ಚಾ ಇಟ್ಟಿದ್ನಲ್ಲ, ಎಲ್ಲೋತು? ಈ ಸೌಮ್ಯ ತಗೊಂಡೋಗಿ ಕೊಟ್ಟು ಬಿಟ್ಲಾ ಹೆಂಗ? ಅತ್ತೆ, ಇಲ್ಲಿ ಚಾ ಇಟ್ಟಿದ್ದು ಹೋಗಿ ಕೊಟ್ಟು ಬಂದ್ಬಿಟ್ಯಾ? ಹ್ಞೂ ಅತ್ತೆ, ಕೊಟ್ಟು ಬಂದೆ ಇವಾಗ. ಅಯ್ಯೋ ಮಾರಾಗಿತ್ತಿ, ಒಂದ್ ಸ್ವಲ್ಪ ಒಳಗೆ ಹೋಗಿ ಅವಲಕ್ಕಿ ಹಚ್ಚಿದ್ದೆ ತಗೊಂಬರೋಣ ಅಂತ ಹೋದ್ರೆ ಬರೋಷ್ಟ್ರೊಳಗೆ ಇಷ್ಟು ಕೆಲಸ ಮಾಡಿ ಅಲ್ಲಿ ನೀನು. ಬಂದರಿಗೆ ಹಂಗೆ ಬರೀ ಚಾ ಕೊಟ್ಟು ಕಳ್ಸಕ್ಕಾಕೈತಾ? ಮೊದಲೇ ಅಪರೂಪಕ್ಕೆ ಬಂದಿರ್ತಾರ. ಮೊನ್ನೆ ಅವಲಕ್ಕಿ ಹಚ್ಚಿದ್ದೆ ತಡಿ ಹೋಗಿ ತಗೊಂಬರೋಣ ಅಂದ್ರೆ ಅಷ್ಟು ಬೇಗ ಹೋಗಿ ಕೊಟ್ಟು ಬಂದ್ಬಿಟ್ಟಲ್ಲ ಸೌಮ್ಯ. ಇಲ್ಲ ಅತ್ತೆ, ನಾನು ನಿಮ್ಗೆ ಕೂಗ್ದೆ, ನೀವು ಮತ್ತೆ ಓ ಅಂದಿಲ್ಲ, ಹೋಗಿ ಕೊಟ್ಟು ಬಂದೆ ತಣ್ಣಗಾಕಿ ತಡಿ ಅಂತಂದು.
ಚೆನ್ನಾಗಿದೆ ತಗೊಳವ. ಬಾ, ಇದ್ರೊಳಗೆ ಅವಲಕ್ಕಿ ಆಮೇಲೆ ಮಂಡಕ್ಕಿನೂ ಹಚ್ಚಿಟ್ಟಿದ್ದೈತಿ, ಅವೆರಡೂ ಹೋಗಿ ಕೊಟ್ಟು ಬಾ, ತಿಂತಾರ.
ಹೂನತ್ತೆ.
ಬೇಗ ಹಾಕೊಂಡು ತಗೊಂಬ, ನಾನು ಅವ್ರ ಹತ್ರ ಮಾತಾಡ್ತಿರ್ತೀನಿ. ಪಾಪ ಏನ್ ಅನ್ಕೊಂತಾರ ಏನೋ.
ಹೂನತ್ತೆ. ನಮ್ಮ ಸೌಮ್ಯಂದ ಚಾನ್ಸ್ ಬಿಡ ಗಿರಿಜಾ, ಎಂಥ ದೊಡ್ಡ ಮನೆ ಸೊಸೆ ಆಗಿದ್ದಾಳೆ. ನಂಗೆ ಗೊತ್ತೇ ಇರಲಿಲ್ಲ ಇವಳ ಮನೆ ಇಷ್ಟು ದೊಡ್ಡದಾಗಿ ಇದೆ ಅಂತಂದು. ಅದ್ಯಾಕಕ್ಕ, ಹೇಳಿದ್ನಲ್ಲ ನಾನು ನಿನಗೆ, ನಮ್ಮ ಸೌಮ್ಯನ ಮನೆ ತುಂಬ ಚೆನ್ನಾಗಿದೆ ಕಣೆ ಅಕ್ಕ, ದೊಡ್ಡದಾಗಿದೆ, ಮನೆಯವರು ತುಂಬ ಚೆನ್ನಾಗಿದ್ದಾರೆ ಅಂತ. ಯಾಕೆ ಮರ್ತ್ಬಿಟ್ಟಿಯಾ?
ಹೌದಾ, ಹೇಳಿದ್ಯಾ? ಏನವ, ನನಗಂತೂ ನೆನಪೇ ಇಲ್ಲ ಅವು.
ಹ್ಞೂ, ಮತ್ತೆ ವಯಸ್ಸಾಗಕತ್ತೈತಲ್ಲ, ಮರ್ತೋಕತಿ ಎಲ್ಲಾನು.
ಏನು ಅಕ್ಕ ತಂಗಿ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ಟಿದ್ದೀರಾ?
ನೀವೆಲ್ಲ ಮಾತಾಡ್ತಾ ಇರ್ರಿ, ನಾನು ಹಿಂಗೆ ಸ್ವಲ್ಪ ಹೊರಗಡೆ ಅಡ್ಡಾಡ್ಕೊಂಡು ಬರ್ತೀನಿ.
ಅಯ್ಯೋ ತಡೀರಿ ಬೀಗ್ರೆ, ನಮ್ ಸೌಮ್ಯ ಅವಲಕ್ಕಿ ಮತ್ತೆ ಮಂಡಕ್ಕಿ ತಗೊಂಡ್ ಬರ್ತಾಳೆ, ತಿನ್ಕೊಂಡ್ ಹೋಗಂತ್ರಿ.
ಅಯ್ಯೋ ಬೇಡ ಬೀಗ್ರೆ, ನನಗೆ ಇವಾಗಿನ್ನೂ ಬಸ್ಸಲ್ಲಿ ಬಂದಿದ್ದಲ್ವಾ, ನನಗೆ ಬಂದ ತಕ್ಷಣ ಹಾಗೆ ತಿನ್ನೋಂಗಾಗಲ್ಲ, ಹೊಟ್ಟೆ ಎಲ್ಲ ದೌಡ್ಸ್ದಂಗೆ ಆಕೈತಿ.
ಏ ಒಂದ್ ನಾಲ್ಕು ತಿಂದು ಹೋಗ್ರಿ ಬೀಗ್ರೆ.
ಅಲ್ಲ, ಬಂದು ತಿಂತೀನಿ.
ಆಯ್ತು ಬೀಗ್ರೆ, ಹೋಗ್ ಬರ್ರಿ. ಅಷ್ಟೊತ್ತಿಗೆ ಇವರು ಮತ್ತೆ ರಾಜೇಶನು ಬಂದಿರ್ತಾರೆ, ನಿಮಗೂ ಸ್ವಲ್ಪ ಬೇಜಾರ್ ಕಳೆಯುತ್ತೆ. ನಮ್ ಸೌಮ್ಯಂಗೆ ಗೊತ್ತೇ ಆಗ್ಲಿಲ್ಲ, ನಾನು ಅಲ್ಲಿ ಚಾ ಇಟ್ಟಿದ್ದೆ ಕಟ್ಟಿ ಮೇಲೆ, ಒಳಗಡೆ ಹೋಗಿ ಅವಲಕ್ಕಿ ತಗೊಂಬರೋಷ್ಟ್ರೊಳಗೆ ಚಾ ತಗೊಂಬಂದು ನಿಮ್ಮ ಕೊಟ್ಬಿಟ್ಟಾಳಕ್ಕೆ ಆಗ್ಲೇ. ಅದಕ್ಕೆ ಒಂದ್ ಸ್ವಲ್ಪ ಅವಲಕ್ಕಿ ಮಂಡಕ್ಕಿ ತಗೊಂಬರವ ಅಂತ ಹೇಳ್ದೆ ನೋಡ್ರಿ.
ಇರ್ಲಿ ಬೀಗ್ರೆ, ಬರ್ತಾನೆ ಚೆನ್ನಾಗಿ ಊಟ ಮಾಡ್ಕೊಂಡೆ ಬಂದ್ವಲ್ಲ, ಈಗೇನು ಹಸಿವಿಲ್ಲ. ಏನು ಬಸ್ಸಲ್ಲಿ ಬಂದಿದ್ದಕ್ಕೆ ಒಂದು ತಲೆ ನೋತಿತ್ತು, ಚಾ ತಗೊಂಬಂದು ಕೊಟ್ಟಿದ್ದು ಚೆನ್ನಾಗಾತು.
ಲತಾ ಅವ್ರೆ, ನೀವು ಮೊದಲನೇ ಸತಿ ಅಲ್ವಾ ನಮ್ಮ ಮನೆಗೆ ಬರ್ತಾ ಇರೋದು?
ಹೌದು ಶಾಂತಕ್ಕ, ನಿಮ್ಮ ಮನೆ ತುಂಬ ದೊಡ್ಡದಾಗಿದೆ. ಅದನ್ನೇ ಹೇಳ್ತಾ ಇದ್ದೆ ನೋಡಿ ನನ್ನ ಗಿರಿಜನ ಹತ್ರ, ಏನು ತುಂಬ ಚೆನ್ನಾಗಿರೋ ಮನೆಗೆ ಬಿದ್ದುಬಿಟ್ಟಿದ್ದಾಳೆ ನಮ್ಮ ಸೌಮ್ಯ ಅಂತ ಅಂದು.
ನಮ್ಮ ಸೌಮ್ಯನು ಒಳ್ಳೆ ಹುಡುಗಿನೇ, ಅವಳಿಗೆ ತಕ್ಕಂತ ನಮ್ಮ ಮನೆ ಸಿಕ್ಕಿದೆ ಅವಳಿಗೆ.
ನಿಮ್ಮ ದೊಡ್ಡ ಮನ್ಸು ಬೀಗ್ರೆ.
ಏನ್ ಈ ಹುಡುಗಿ ಇಷ್ಟೊತ್ತು ಮಾಡ್ತೈತಿ? ಒಂದ್ ಅವಲಕ್ಕಿ ಮಂಡಕ್ಕಿ ತಗೊಂಬರಕ್ ಇಷ್ಟೊತ್ತು ಬೇಕಾ ಸೌಮ್ಯ?
ತಂದೆ ಅತ್ತೆ.
ಏನ್ ಮಾರಾಯ್ತಿ, ನಾನು ಹೇಳಿ ಎಷ್ಟೊತ್ತಾಯ್ತು, ಈಗ ತರ್ತೀಯಲ್ಲ. ಸರಿ ಕೊಡ್ಬಾ ನಿಮ್ಮ ಅಮ್ಮಂಗೆ ದೊಡ್ಡಮ್ಮಂಗೆ, ಹಂಗೆ ನೀನು ತಿನ್ಬಾ ಕುತ್ಕೊಂಡು.
ತಗೊಳ್ರಮ್ಮ, ತಿನ್ರಿ.
ನೀವು ಮಾಡಿದ ಬೀಗ್ರೆ ತುಂಬಾ ರುಚಿಯಾಗಿದೆ. ಹೌದು, ಬಹಳ ಚೆನ್ನಾಗಿದೆ. ಹ್ಞೂ, ನಾನೇ ಮೊನ್ನೆ ಮತ್ತೆ ಇವರು ಏನಾರ ಮಾಡಿ ತಿನ್ನಕ್ಕೆ ಅಂದ್ರು, ಮತ್ ನಮ್ಮ ಸೌಮ್ಯನೂ ಬರಳಿದ್ಲಲ್ಲ, ಅದಕ್ಕೆ ಮಾಡಿಟ್ಟೆ ನೋಡ್ರಿ.
ಭಾಳ ರುಚಿಯಾಗೈತೆ ಬೀಗ್ರೆ.
ಸೌಮ್ಯ, ನೀನು ತಿನ್ನು.
ತಿನ್ಬಾ ಪುಟ್ಟ. ಇಲ್ಲ ಬೇಡ, ನಂಗೆ ತಿನ್ಬೇಕನ್ಸಿಲ್ಲ, ನಾನು ಆಮೇಲೆ ತಿಂತೀನಿ.
ಆಯ್ತು ಹೋಗು, ಮುಖ ನೋಡು ಎಷ್ಟು ಸಪ್ಪಗಾಗಿದೆ, ಒಂದ್ ಸ್ವಲ್ಪ ಹೊತ್ತು ಮಲಗು.
ನಾಳೆ ಕಳ್ಕುಪ್ಸ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಬೀಗ್ರೆ, ನಡೆಯುತ್ತಾ?
ವಾ, ನಾಳೆನಾ?
ಹೌದು ಬೀಗ್ರೆ, ಹೆಂಗಿದ್ರು ಬಂದಿದ್ದೀವಲ್ಲ, ಅದಕ್ಕೆ ನಾಳೆನೇ ಮುಗಿಸ್ಕೊಂಡು ಹೋಗೋಣ ಅಂತ.
ಆದ್ರೂ ತುಂಬಾ ಅವಸರ ಆಗ್ಬಿಡ್ತಲ್ಲ ಗಿರಿಜಾವ್ರೆ.
ಇನ್ನೇನು ಮತ್ತೆ, ಅವಳಿಗೆ ಇನ್ನೊಂದು ವಾರಕ್ಕೆ 3 ತುಂಬಿ 4 ಬಂದ್ಬಿಡುತ್ತೆ, ಅಷ್ಟರಲ್ಲೇ ಮಾಡಿ ಮುಗಿಸ್ಕೋಬೇಕಲ್ಲ, ಅದಕ್ಕೆ ಹೇಳಿದೆ.
ಹಾ ಹೌದು, ಅದು ನಿಜಾನೇ. ಸರಿ, ಮಾಡೋಣ ಅಂತ ಬಿಡಿ.
ಅದು ಇವ್ರಿಗೆ ಹೇಳಿದ್ದೀನಿ, ಸಾಮಾನೆಲ್ಲ ತೊಗೊಂಬರ್ತಾರೆ ಇವತ್ತು ಸಂಜೆ. ಮತ್ತು ನಾನು ಕೆಲವು ಚಟ್ನಿ ಪುಡಿನ ಮಾಡ್ಕೊಂಬಂದಿದ್ದೀನಿ. ಇನ್ನೇನು ಸ್ವಲ್ಪ ರೊಟ್ಟಿ ಮತ್ತು ಅಡುಗೆ ಎಲ್ಲ ನಾಳೆ ಇಲ್ಲೇ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ನೀವೇನು ಅಂತೀರಾ ಬೀಗ್ರೆ?
ಆಯ್ತು, ಹಂಗೆ ಮಾಡೋಣ. ನಾವು ಬಿಸಿ ಬಿಸಿದೆಲ್ಲ ಊಟ ಮಾಡ್ದಂಗೆ ಆಗುತ್ತೆ.
ಆಯಿತು ಬೀಗ್ರೆ, ನನಗೆ ಸ್ವಲ್ಪ ಒಲೆ ಬಿಟ್ಕೊಡಿ, ನಾನು ಖಡಕ್ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ನಾಳೆಗೆ. ಮತ್ತು ಅಡುಗೆ ಎಲ್ಲ ಅಂತ ಅಂದ್ಬಿಟ್ರೆ ರೊಟ್ಟಿ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆ.
ಹೌದೌದು, ಬನ್ನಿ ಇಬ್ರು ಸೇರಿ ಮಾಡೋಣ.
ಅಯ್ಯೋ ನೀವು ಬೇಡ ಬೀಗ್ರೆ, ನಾನು ನಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಮಾಡ್ಕೊತೀವಿ, ನೀವು ನನಗೆ ತೋರಿಸಿ ಸಾಕು.
ಅಯ್ಯೋ ಬನ್ನಿ, ಎಲ್ಲರೂ ಸೇರಿ ಮಾಡಿದ್ರೆ ಬೇಗ ಆಗುತ್ತೆ, ತೋರಿಸ್ತೀನಿ ಬನ್ನಿ.
ಅಲ್ಲ, ಈ ಗಿರಿಜನ್ ಎಷ್ಟು ಸೊಕ್ಕು ನೋಡು. ನನ್ನ ಮಗಳು ಮೊದಲನೇಲಿದ್ದಾಳೆ, ಮದುವೆ ಆಗದೆ. ಅವಳಿಗಿನ ಮುಂಚೆ ಇವಳ ಮಗಳನ್ನ ಕೊಟ್ಟು ಮದುವೆ ಮಾಡಿದಾಳೆ. ಹಿಂಗಿದೆ ಅಕ್ಕ, ನೀನೇ ನಿನ್ನ ಮಗಳನ್ನ ತೋರಿಸ್ತೀಯ ನೋಡು ಅಂತ ಅಂದು ಒಂದು ಮಾತು ಹೇಳಿಲ್ಲಲ್ಲ ಇವಳು. ಮಾಡ್ತೀನಿ ಅವಳಿಗೆ. ಅಕ್ಕ ಬಂದೆ.
ಮಾವ, ಓದೋಕೆ ಪೇಪರ್ ಏನಾದರೂ ಕೊಡ್ಲಾ? ಹೂನಪ್ಪ ಕೊಡು. ಬೆಳಗ್ಗೆಯಿಂದ ಕುಂತಲ್ಲೇ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗ್ಬಿಟ್ಟೈತಿ. ಹಾಂ ತಂದೆ, ತಗೊಳ್ಳಿ ಮಾವ. ನನಗೆ ಸ್ವಲ್ಪ ಹೊರಗಡೆ ಸಾಮಾನು ತರೋದಿದೆ ಮಾವ, ನಾನು ಹೋಗ್ಬಿಟ್ಟು ಬರ್ತೀನಿ. ಆಯ್ತಪ್ಪ.
ಸೌಮ್ಯ, ಸೌಮ್ಯ ಬಂದಮ್ಮ. ಏನಮ್ಮ ಇದು? ಉಡಿ ಮಗಳೇ, ಇವತ್ತು ನಿನಗೆ ಕಳ್ಕುಪ್ಸ ಮಾಡ್ತಾ ಇದ್ದೀವಲ್ಲ, ತವ್ರ ಮನೆಯಿಂದ ಉಡಿ ಕೊಡ್ತಾರೆ ಮಗಳಿಗೆ. ಕುತ್ಕೋ. ಹಾ, ಕಳ್ಕುಪ್ಸನ? ಹಂಗಂದ್ರೆ ಏನಮ್ಮ? ಕಳ್ಕುಪ್ಸ ಅಂದರೆ ಗುಟ್ಟಾಗಿ ಕುಪ್ಸ ಮಾಡೋದು ಅಂತ, ಅದಕ್ಕೆ ಕಳ್ಕುಪ್ಸ ಅಂತಾರೆ. ಇವತ್ತೇನು ಮಾಡ್ತಾರಂದರೆ ಚೆನ್ನಾಗಿರೋ ಅಡುಗೆ ಎಲ್ಲ ಮಾಡಿ ನಿನಗೆ ತಿನ್ನಿಸ್ತಾರೆ. ಹಾ ಹೌದಾ? ಮತ್ತೆ ಯಾರಿಗೂ ಕರೆಯಂಗಿಲ್ಲ? ಇದಕ್ಕೆ ಯಾರಿಗೂ ಕರೆಯಂಗಿಲ್ಲಮ್ಮ. ದೊಡ್ಡದಾಗಿ ಸೀಮಂತ ಕರೆ ಮಾಡ್ತಾರೆ ನೋಡು, ಅವಾಗ ಕರೀತಾರೆ. ಇದೆಲ್ಲ ಮನೆಯವ್ರ ಮನೆಯವರೇ ಮಾಡ್ಕೊಳೋದು ಕಳ್ಕುಪ್ಸ ಅಂತ, ಅದಕ್ಕೆ ಕಳ್ಕುಪ್ಸ ಅನ್ನೋದು. ಹಾ, ಇನ್ನು ಏನೇನಾಯ್ತ? ಅರೆ, ಸಂಪ್ರದಾಯ ಅಂದರೆ ಇರುತ್ತಮ್ಮ, ಸುಮ್ಮನೆ ಸುಮ್ಮನೆ ಮಾಡಿರ್ತಾರ ಹಿರಿಯರೆಲ್ಲಾನು. ಜಾಸ್ತಿ ಪ್ರಶ್ನೆ ಕೇಳಬೇಡ, ಕುತ್ಕೋ, ಬೇಗ ಬೇಗ ಉಡಿ ಕೊಡ್ತೀನಿ.
ವಾ, ಉಡಿ ತುಂಬ್ತಾ ಇದ್ದೀರಾ? ತುಂಬಿ ತುಂಬಿ, ಅದನ್ನೇ ಹೇಳೋಣ ಅಂತ ಬಂದೆ, ಒಳ್ಳೇದಾಯ್ತು.
ಇಲ್ಲ ಬೀಗ್ರೆ, ಆಗ್ಲೇ ಕೊಡೋಣ ಅಂತ ಅನ್ಕೊಂಡೆ, ಕೆಲಸ ಇತ್ತಲ್ಲ, ಅದನ್ನು ಮುಗಿಸಿ ಬಂದ್ರೇ ಆಗುತ್ತೆ, ಆರಾಮಾಗ್ತೀವಿ ಅಂತ ಅಂದು ಇವಾಗ ಕೊಡ್ತಾ ಇದ್ದೀನಿ.
ಹ್ಞೂ ಸರಿ, ಕೊಟ್ಬಿಟ್ಟು ಅಲ್ಲಿ ಅಡುಗೆ ಮನೆಗೆ ಬನ್ನಿ, ಅದು ಸಾರು ಕುದೀತೈತೆ, ಇನ್ನೊಂದು ಸ್ವಲ್ಪ ಕುದಿಬೇಕಾ ಏನು ನೋಡ್ಬಿಡ್ರಿ.
ಹ್ಞೂ ಆಯಿತು, ಕೊಟ್ಟು ಬಂದೆ.
ಸೌಮ್ಯ, ನಿಂಗೆ ಇಷ್ಟ ಆಗಿರೋ ಅಡುಗೆ ಮಾಡ್ಯಾರ ನಿಮ್ಮಮ್ಮ ಇವತ್ತು. ಎಲ್ಲಾನು ಊಟ ಮಾಡ್ಬೇಕು ನೋಡು, ಇದು ಬೇಡ ಅದು ಬೇಡ ಅನ್ನಂಗಿಲ್ಲ. ಇವತ್ತೇನು ಊಟ ಮಾಡಿದ್ರು ನಿಂಗೆ ವಾಂತಿ ಆಗಲ್ಲ, ಹೆದರು ಬೇಡ.
ಹ್ಞೂ ಅಂತೆ, ನನಗೂ ವಾಸನೆ ತಡೆಯೋಕ್ಕಾಗ್ತಿಲ್ಲ ಆವಾಗಲೇ. ನಾನು ಯಾವಾಗ ಮಧ್ಯಾಹ್ನ ಆಗುತ್ತಾ ಅಂತ ಕಾಯ್ತಾ ಇದ್ದೀನಿ. ಆಯ್ತಾಯ್ತು, ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲ ಅಡುಗೆ ತಯಾರಾಗುತ್ತೆ, ಊಟ ಮಾಡೋಣ ಅಂತೆ. ಅದು ಉಡಿನ ಇಲ್ಲೇ ಸೈಡಲ್ಲಿ ಇಟ್ಬಿಡು ಮಗಳೇ. ಸರಿ ಬಾ, ಎಲ್ಲ ರುಚಿ ನೋಡು ಹೇಗಾಗಿದೆ ಅಂತ. ನೀನು ಕುತ್ಕೊಂಡಿರು, ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬರ್ತೀನಿ.
ಹಾ, ಇಲ್ಲಿ ಕೂತಿದ್ದಾಳ, ಮಾಡ್ತೀನಿ ತಡಿ.
ಸೌಮ್ಯ, ಏನು ಮಾಡ್ತಾ ಇದೆಯಾ? ಸುಸ್ತಾಗ್ತಾ ಇದೆನಾ? ಜ್ಯೂಸ್ ಏನಾದರೂ ತಂದ್ಕೊಡ್ಲಾ? ಹಾಗೇನಿಲ್ಲ ದೊಡಮ್ಮ, ಕುತ್ಕೊಂಡೆ ಅಷ್ಟೇ. ಏನು ಕೆಲಸ ಇದೆ ಮತ್ತೆ? ಬೆಳಗ್ಗೆಯಿಂದ ಎಲ್ಲನೂ ನೀವೇ ಮಾಡ್ಕೊತಾ ಇದ್ದೀರಾ, ನಾನಾದರೂ ಏನು ಮಾಡಲಿ? ಅದಕ್ಕೆ ಸುಮ್ಮನೆ ಕುತ್ಕೊಂಡೆ ಬಂದು. ಹೌದಮ್ಮ, ಹಿಂದಿನಿಂದ ಮಗು ನಿನ್ನ ಹೊಟ್ಟೆಲಿ ಬೆಳೀತಾ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ಕೆಲಸ ಮಾಡಿದರೆ, ಜಾಸ್ತಿ ಚಿಂತೆ ಮಾಡಿದರೆ ಅದು ಮಗು ಮೇಲೆ ಪರಿಣಾಮ ಬೀಳುತ್ತೆ. ಅದಕ್ಕೆ ಗರ್ಭಿಣಿಯರು ಯಾವಾಗಲೂ ಸೂಕ್ಷ್ಮತೆಯಿಂದ ಇರಬೇಕಂತ ಹೇಳೋದು. ಹೌದಾ ದೊಡಮ್ಮ? ಹಾಗೆ ಇನ್ನೊಂದು ಪುಟ, ನಿಮ್ಮತ್ತೆ ಏನಾದರೂ ಜೋರು ಮಾಡೋದು, ಬೈಯೋದು, ಸಿಡಿ ಸಿಡಿ ಮಾಡೋದು, ಆ ಥರ ಎಲ್ಲ ಮಾಡಿದ್ದು ಅಂದರೆ ಅದು ಮಗು ಮೇಲೆ ಪರಿಣಾಮ ಬೀಳುತ್ತೆ. ಹುಟ್ಟಿದ ಮೇಲೆ ಮಗುನೂ ಹಾಗೆ ಆಗ್ಬಿಡುತ್ತೆ. ಹುಷಾರು, ನಿಮ್ಮತ್ತೆ ಹತ್ರ ಬೈಸ್ಕೊಳ್ಳೋದಾಗ್ಲಿ ಅದಾಗಲಿ ಮಾಡಬೇಡ. ನಿಮ್ಮತ್ತೆ ಏನಾದರೂ ಬೈದ್ರು ಅಂದರೆ ನೀನು ಅವ್ರಿಗೆ ಎದುರು ಮಾತು ಕೊಟ್ಬಿಡು, ಆವಾಗ ಸುಮ್ಮನಾಗ್ತಾರೆ, ಗೊತ್ತಾಯ್ತಾ? ಅದು ತಪ್ಪಲ್ವಾ ದೊಡಮ್ಮ? ಆ ಥರ ಎಲ್ಲ ಮಾತಾಡಬಾರ್ದಲ್ವ ನಾವು? ಹೌದು ಪುಟ, ತಪ್ಪೆ. ಆದರೆ ಇವಾಗ ನೀನೊಬ್ಬಳೇ ಇಲ್ಲ, ನಿನ್ನ ಜೊತೆಗೆ ಪಾಪುನೂ ಇದೆ. ನಿನ್ನ ಹೊಟ್ಟೆ ಒಳಗೆ ಬೆಳೀತಾ ಇರೋ ಮಗುಗೂ ಅದು ಗೊತ್ತಾಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಆಮೇಲೆ ನೋಡು, ಮಗು ಹುಟ್ಟಿದ ಮೇಲೆ ನಿನಗೆ ಅದು ನಿಮ್ಮತ್ತೆ ಹೆಂಗೆ ಜೋರು ಮಾಡ್ತಿದ್ಲಲ್ಲ ಹಾಗೆ ಮಾಡುತ್ತೆ. ನಾನು ಹೇಳೋದು ಹೇಳಿದ್ದೀನಿ, ನಿನಗೆ ಬಿಟ್ಟಿದ್ದು. ಅಯ್ಯೋ ಹೌದಾ, ಈ ಥರ ಎಲ್ಲ ಆಗುತ್ತಾ? ಹ್ಞೂನಮ್ಮ, ಇನ್ನೂ ಭಾಳ ವಿಚಾರ ಇದೆ ಹೇಳೋದು, ಟೈಮ್ ಸಿಕ್ಕಾಗ ಹೇಳ್ತೀನಂತೆ. ಈಗ ಊಟ ಕರಿತಾ ಇದ್ದಾರೆ, ಬಾ ಹೋಗೋಣ. ಪುಟ್ಟ, ಅಡುಗೆ ಚೆನ್ನಾಗಾಗಿದೆನಾ? ಮಸ್ತಾಗೈತಮ್ಮ.
ಬೀಗ್ರ ಅಡುಗೆ ಎಲ್ಲ ಮಾಡಿದ್ದು?
ಹೌದು ರೀ.
ಸೌಮ್ಯ ಹೇಳ್ದಂಗೆ ನಿಜವಾಗ್ಲೂ ಭಾಳ ಚೆನ್ನಾಗಾಗೈತಿ.
ನಮ್ಮಕ್ಕ ಅಡುಗೆ ತುಂಬ ಚೆನ್ನಾಗೇ ಮಾಡ್ತಾಳೆ.
ಹೌದೌದು, ಅದು ಹೇಳೋದೇ ಬೇಡ, ತಿಂತಾ ಇದ್ರೇ ಗೊತ್ತಾಗುತ್ತೆ.
ಯಾಕೆ ನಾನು ಮಾಡಿದ ಅಡುಗೆ ತಿಂದು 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 ಬಾಯಿ ಕೆಟ್ಟೋಗ್ಬಿಟ್ಟಿತ್ತಾ ಏನೋ?
ಹೇ ಆಗಲ್ವೇ, ಇದು ಅಡುಗೆನೂ ಚೆನ್ನಾಗಿದೆ, ಕೈ ರುಚಿ ಬೇರೆ ಆಗುತ್ತಲ್ವಾ, ರುಚಿ ಬೇರೆ ಆಗುತ್ತೆ ಅಂತ ಹೇಳ್ದೆ ಅಷ್ಟೇ.
ಅಮ್ಮ, ನಿನ್ನ ಅಡುಗೆನೂ ತುಂಬ ಚೆನ್ನಾಗಿರುತ್ತೆ.
ಹೌದೌದು, ಚಪ್ಪರಿಸ್ಕೊಂಡು ತಿಂತಾ ಇರೋದು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಅಪ್ಪ ಮಗ ಒಳ್ಳೆ ಕಂಡಿರೋ ಇಲ್ಲ ಅನ್ನೋರಂಗ್ ತಿಂತಾ ಇದ್ದೀರಾ. ಏನ್ ನಾನೇನ್ ಚೆನ್ನಾಗಿ ಮಾಡೋದೇ ಇಲ್ವೇನೋ ಅನ್ನೋ ನಂಗೆ.
ಹಾಗೇನಿಲ್ಲ ಬೀಗ್ರೆ, ನಾನು ಬೆಳಗ್ಗೆ ತಿಂಡಿ ತಿನ್ನಲ್ಲ ನೀವು ಮಾಡಿದ್ದು. ನಿಮ್ದು ಗಿರಿಜನ್ ಥರನೇ ರುಚಿ ಇರುತ್ತೆ.
ಹೌದು ಬೀಗ್ರೆ, ನಿಮ್ಮ ಕೈ ರುಚಿನೂ ಚೆನ್ನಾಗಿದೆ, ನಾನು ತಿಂದಿದ್ದೀನಲ್ಲ, ನನಗಿಂತ ಚೆನ್ನಾಗೇ ಮಾಡ್ತೀರಾ ನೀವು.
ಹಾ, ಆದ್ರೆ ನಾನು ಅವರಿಗೆ ಇಬ್ಬರಿಗೂ ಕಾಡಿಸ್ತಾ ಇದ್ದೆ ಅಷ್ಟೇ.
ನಾವು ಅಷ್ಟೇ ನಿನಗೆ ಕಾಲು ಎಳಿತಾ ಇದ್ವಿ, ಹೆಂಗೆ ನಾವು.
ಹಾ ಹಾ, ಕಂಡಿದ್ದೀನಿ. ಸರಿ, ಎಲ್ಲರೂ ಬೇಗ ಊಟ ಮಾಡಿ.
ಬೀಗ್ರೆ, ನೀವು ಊಟ ಕುತ್ಕೊಂಬಿಡಿ, ನಿಮಗೂ ನೀರು ಬಿಡ್ತೀವಿ.
ಇರ್ಲಿ ಪರವಾಗಿಲ್ಲ, ನಾವು ಮೂರು ಜನ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ.
ನೀವೇನೇ ಹೇಳಿ ಬೀಗ್ರೆ, ಊಟ ಮಾತ್ರ ಭಾಳ ರುಚಿಯಾಗಿತ್ತು, ಮನಸ್ಸು ತುಂಬ ತಿಂದಂಗಾಯ್ತು.
ಹೌದು ಬೀಗ್ರೆ.
ನಮ್ಮ ಸೌಮ್ಯನ ಹೆಸರು ನಾವು ಬಾಯಿ ಚಪ್ಪರಿಸ್ಕೊಂಡು ತಿಂದಂಗಾಯ್ತು ನೋಡಿ, ಹೇಗಿದೆ.
ಅದು ನಿಜಾನೇ ಅನ್ನಿ, ಮತ್ತೆ ಅವಾಗ ನಮಗೆ ಈ ಥರ ಊಟ ಎಲ್ಲ ಸಿಗೋದು.
ಒಂದು ಸ್ವಲ್ಪ ಹೊತ್ತು ಮಲಗ್ತೀರಾ?
ಅಯ್ಯೋ, ಊಟ ಮಾಡಿ ಮಲಗೋ ಅಭ್ಯಾಸ ಈಗ ನನಗಿಲ್ಲ. ಹೊರಡ್ತೀವಿ ನಾವು ಊರಿಗೆ, ಅವ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ಮೇಲೆ. ಅಯ್ಯೋ ಯಾಕೆ, ಇವತ್ತಿದ್ದು ಹೋಗ್ಬೋದಿತ್ತಲ್ವ ಮಾವ?
ಹಾಂ ಹೌದು.
ಇಲ್ಲ, ಅಲ್ಲಿ ನನಗೆ ಕೆಲಸ ಇದೆ, ಮತ್ತೆ ಬರೋದಿದ್ದಿದ್ದೆ ಅಲ್ಲ.
ನೀವೇನು ಸಂಕೋಚ ಪಡ್ಕೋಬೇಡಿ, ನಿಮ್ಮದೇ ಮನೆ ಅಂದ್ಕೊಂಡು ಆರಾಮಾಗಿ ನಿಮಗೆ ಯಾವಾಗ ಬೇಕು ಆವಾಗ ಬಂದು ಎಷ್ಟು ದಿನ ಬೇಕೋ ಅಷ್ಟು ದಿನ ಆರಾಮಾಗಿದ್ದು ಹೋಗಿ, ಸರಿನಾ?
ಆಯ್ತು ಬೀಗ್ರೆ. ಆಯ್ತಾ ಗಿರಿಜಾ, ಹೊರಡೋಣ?
ಹ್ಞೂ ರೀ, ಆಯಿತು, ಹೊರಡೋಣ. ಅಮ್ಮ, ಇವತ್ತಿದ್ದು ನಾಳೆ ಹೋಗು ಅಂತೆ. ಇಲ್ಲ ಪುಟ್ಟ, ಅಪ್ಪಂಗೆ ತುಂಬ ಕೆಲಸ ಇದೆ, ಮತ್ತೆ ಬರ್ತೀನಿ ಆಯಿತಾ, ಬೇಜಾರಾಗಬೇಡ.
ಸರಿ ಸೌಮ್ಯ, ನಾವು ಹೋಗ್ಬಿಟ್ಟು ಬರ್ತೀವಿ. ಹ್ಞೂ ಆಯಿತು.
ಬರ್ತೀವಿ ಬೀಗ್ರೆ. ಸೌಮ್ಯ ಬರ್ತೀವಮ್ಮ, ರಾಜೇಶ ಬರ್ತೀವಪ್ಪ.
ಸರಿ, ಅವಾಗ ಅವಾಗ ಬಂದು ಹೋಗ್ತಾ ಇರಿ.
ಖಂಡಿತ ಬರ್ತೀವಿ ಬೀಗ್ರೆ.
ಪುಟ್ಟ, ಆರೋಗ್ಯ ಜೋಪಾನ, ದಿನಾಲೂ ಫೋನ್ ಮಾಡ್ತಾ ಇರು, ಮರಿಬೇಡ. ಬರ್ತೀನಿ. ಆಯ್ತಮ್ಮ.